ಸರ್ವೇ ಭವಂತು ಸುಖಿನಃ. ಇಂದಿನ ಭವಿಷ್ಯವನ್ನು ನೋಡೋಣ. ಮೂಲ ನಕ್ಷತ್ರದ ಬಗ್ಗೆ ಅನೇಕರಿಗೆ ಭಯ ಇದೆ. ಈ ಮೂಲ ನಕ್ಷತ್ರದ ದೋಷ ಗಂಡು ಮಕ್ಕಳಿಗೆ ಇರೋದಿಲ್ಲ, ಹೆಣ್ಣು ಮಕ್ಕಳಿಗೆ ಮಾತ್ರ. ಅದು ಕೆಲವೇ ಪಾದಗಳಲ್ಲಿ ಮಾತ್ರ ಇರುತ್ತೆ, ಎಲ್ಲ ಪಾದಗಳಲ್ಲಿಯೂ ಇರೋದಿಲ್ಲ. ಆದ್ದರಿಂದ ಅದರ ಬಗ್ಗೆ ಭಯ ಬೇಡ. ಮತ್ತೆ ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಸಿಂಹ, ವೃಶ್ಚಿಕ ಈ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಸಂಸಾರದಲ್ಲಿ ತಾಪತ್ರಯಗಳು ಇವತ್ತು ಸ್ವಲ್ಪ ಹೆಚ್ಚೇ ಇರುತ್ತೆ ಮತ್ತು ಇಂದು ಮೂಲ ನಕ್ಷತ್ರ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ನಾನು ನನ್ನ ಪಾಡಿಗೆ ನಾನು ಹೋಗಿ ನನಗೆ ಏನು ಬೇಕಾದ್ದೋ ಅದನ್ನು ನಾನು ಸಾಧಿಸಿ ಬಿಡಬೇಕು ಅನ್ನುವಂತಹ ಒಂದು ಮನೋಭಾವನೆ ಇರುತ್ತೆ. ಎಲ್ಲ ಯಾರೂ ಬೇಡ, ನಾನೊಬ್ಬನೇ ಇದ್ದರೆ, ನಾನೊಬ್ಬಳೇ ಇದ್ದರೆ ಸಾಕು ಅನ್ನುವಂತಹ ಭಾವನೆ ತುಂಬ ಬರ್ತಾ ಇರುತ್ತೆ. ಆದರೆ ಸಂಸಾರದ ಜವಾಬ್ದಾರಿಗಳು, ಕಾರ್ಯಕ್ಷೇತ್ರದ ಜವಾಬ್ದಾರಿಗಳು, ಹಣಕಾಸಿನ ವೆಚ್ಚಕ್ಕೋಸ್ಕರ ನಮಗೆ ಮಾಡಲೇಬೇಕಾದಂತಹ ಕಾರ್ಯಗಳು ಇದ್ದೇ ಇರುತ್ತೆ. ಆದ್ದರಿಂದ ನಿರ್ಲಿಪ್ತತೆ ಸಾಧ್ಯವಿಲ್ಲ, ಹುಷಾರಾಗಿ ವ್ಯವಹಾರ ಮಾಡಬೇಕು. ಇಂದು ವೃಷಭ, ಕನ್ಯಾ, ಮಕರ ಹಾಗೂ ಮೀನರಾಶಿಗಳಿಗೆ ವಿಷಮ ಫಲ. ಇದರರ್ಥ ಮನಸ್ಸಿಗೆ ಅಷ್ಟೊಂದು ನೆಮ್ಮದಿ ಇರೋದಿಲ್ಲ. ಹಿಂದೆ ಕೂಡ ಒಮ್ಮೆ ಹೇಳಿದ್ದೆ, ನೆಮ್ಮದಿ ಇಲ್ಲದೆ ಹೋದರೆ ಎರಡೇ ದಿನಗಳಲ್ಲಿ ಖಂಡಿತವಾಗಲೂ ಅದರ ಫಲ ಬದಲಾಗಲೇಬೇಕು. ಮತ್ತು ಚಂದ್ರ ನಕ್ಷತ್ರಗಳನ್ನು ಬದಲಿಸಿದಾಗ ಅಥವಾ ನಕ್ಷತ್ರದ ಪಾದಗಳನ್ನು ಬದಲಿಸಿದಾಗಲೂ ಕೂಡ ಫಲಗಳು ವ್ಯತ್ಯಾಸ ಆಗುತ್ತೆ. ಚಂದ್ರನೇ ನಮ್ಮ ಭಾವನೆಗೆ ಅಧಿಪತಿ. ಆದ್ದರಿಂದ ಯಾವುದೇ ಕಷ್ಟದ ಪರಿಸ್ಥಿತಿ ಇದ್ದರೂ ಕೂಡ 6 ಗಂಟೆಗಳಲ್ಲಿ ಆ ನಿಮ್ಮ ಒಂದು ಮನಸ್ಥಿತಿ ಖಂಡಿತವಾಗಲೂ ಬದಲಾಗಲೇಬೇಕು. ಏನೇ ಕಷ್ಟ ಇದ್ದರೂ 6 ಗಂಟೆಗಳಲ್ಲಿ ಅದಕ್ಕೆ ಒಂದು ತಿರುವು ಬರಲೇಬೇಕು. 6 ಗಂಟೆಗಳ ಕಾಲ ನಾವು ಧ್ಯಾನ ಪಾರಾಯಣ ಮಾಡಿ ಕಳೆಯೋದು ದೊಡ್ಡದಾಗೋದಿಲ್ಲ. ಆದ್ದರಿಂದ ಯಾರೂ ಧೃತಿ ಕೆಡಬಾರದು. ಆದ್ದರಿಂದ ಈ ರಾಶಿಗಳಿಗೆ, 4 ರಾಶಿಗಳಿಗೆ ವೃಷಭ, ಕನ್ಯಾ, ಮಕರ ಹಾಗೂ ಮೀನ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ ಇರುತ್ತೆ. ಆದ್ದರಿಂದ ಈ 4 ರಾಶಿಗಳವರು ಧ್ಯಾನಾದಿಗಳನ್ನು ಇವತ್ತು ಹೆಚ್ಚು ಮಾಡಬೇಕು. ಮತ್ತು ಇನ್ನು ಮಿಥುನ, ಕರ್ಕ, ತುಲಾರಾಶಿ, ಧನುರಾಶಿ ಹಾಗೂ ಕುಂಭರಾಶಿ ಇವರಿಗೆ ಅತ್ಯುತ್ತಮವಾದಂತಹ ಫಲ. ಯೋಚನೆ ಮಾಡುವ ಪ್ರಮೇಯ ಇಲ್ಲ, ಇವತ್ತೆಲ್ಲವೂ ನಿಮ್ಮ ಪರವಾಗಿಯೇ ಇರುತ್ತೆ. ಆದರೆ ಒಂದೇ ದಿನ ನಿಮ್ಮ ಪರವಾಗಿ, ನಾಳೆ ಪುನಃ ಚಂದ್ರ ಬದಲಾಗ್ತಾನೆ. ಆದ್ದರಿಂದ ದೊಡ್ಡ ದೊಡ್ಡ ಏನೂ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಡಿ. ಇವತ್ತಿನ ಸಂಜೆಯ ಒಳಗೆ ಏನು ನಿಮ್ಮ ಕೈಲಿ ನಡೆಸಲಿಕ್ಕೆ ಸಾಧ್ಯವೋ ಅದನ್ನು ಮಾತ್ರ ಬದಲಾವಣೆ ಎಂದು ಮಾಡಿಕೊಳ್ಳಿ. ನಾಳೆಯ ದಿನ ಬೇರೆಯ ದಿನ. ಆದ್ದರಿಂದ ಇಂದು ಪೂರ್ತಿ ಶುಭಕರವಾಗಿರುತ್ತೆ. ಇವತ್ತಿನ ಒಳಗೆ ಯಾವುದು ಒಳ್ಳೆಯದು ಅದನ್ನು ಮಾಡಿಕೊಂಡು ಬಿಡಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.